ವಿದ್ಯಾರ್ಥಿಗಳಿಗೆ ಶಿಕ್ಷಣ ಹಂತದಲ್ಲಿ ಜೀವನಕ್ಕೆ ಅಗತ್ಯವಾಗಿರುವ ಕಾನೂನುಗಳ ಅರಿವು ಮೂಡಿಸುವ ಅಗತ್ಯವಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಸ್ ಶರವಣ ಅವರು ತಿಳಿಸಿದ್ದಾರೆ. ಹೌದು, ಅವರು ಹೊಳಲ್ಕೆರೆ ತಾಲೂಕಿನ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ಸ್ನೇಹ ಪಬ್ಲಿಕ್ ಸ್ಕೂಲ್ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಪೋಕ್ಸೋ ಕಾಯ್ದೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಸಾಮಾಜಿಕವಾಗಿ ಹೆಚ್ಚುತ್ತಿರುವ ಲೈಂಗಿಕ ಕಿರುಕುಳವನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಸಾಕಷ್ಟು ಕಾನೂನುಗಳು ಜಾರಿಯಲ್ಲಿವೆ. ಮಹಿಳೆಯರಿಗೆ, ಮಕ್ಕಳಿಗೆ ಸೂಕ್ತ ಕಾನೂನಿನ ಅರಿವಿಲ್ಲದೆ ಲೈಂಗಿಕ ದೌರ್ಜನ್ಯಕ್ಕೆ ಬಲಿಯಾಗ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕಾನೂನು ಅವರ ಬದುಕನ್ನ ರೂಪಿಸುವಂತಹ ಶಕ್ತಿಯನ್ನ ನೀಡುತ್ತದೆ. ಪೋಕ್ಸೋ ಕಾಯ್ದೆ ಮಹತ್ವವನ್ನ ವಿದ್ಯಾರ್ಥಿಗಳಿಗೆ ತಿಳಿಸಬೇಕು. ಶಿಕ್ಷಣದ ಮೂಲಕ ಮಕ್ಕಳಿಗಿರುವ ಕಾನೂನುಗಳ ಹಕ್ಕು, ಬಾಧ್ಯತೆ, ಪರಿಣಾಮಗಳ ಮಾಹಿತಿಯನ್ನ, ಅರಿವನ್ನ ಮೂಡಿಸಬೇಕು. ಮಕ್ಕಳು ಲೈಂಗಿಕ ದೌರ್ಜನ್ಯಕ್ಕೆ ತುತ್ತಾಗದಂತೆ ಕಾನೂನಿನ ಭಾಗವನ್ನ ಅರ್ಥೈಸಬೇಕು. ಈ ನಿಟ್ಟಿನಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ತಾಲೂಕಿನಲ್ಲಿರುವ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಪೋಕ್ಸೋ ಕಾಯ್ದೆ, ಸಂವಿಧಾನ, ಜೀವನ ಮತ್ತು ಜನನ ಪತ್ರ, ಆಸ್ತಿ ಹಕ್ಕುಗಳ ಕುರಿತು ಮಾರ್ಗದರ್ಶನವನ್ನ ನೀಡ್ತಾ ಇದೆ. ನೊಂದವರು ಕಾನೂನಿನ ಸೌಲಭ್ಯವನ್ನ ಪಡೆದುಕೊಳ್ಳಲು ಸೂಕ್ತ ಅವಕಾಶವನ್ನ ಕಲ್ಪಿಸಿಕೊಡಲು ತಾಲೂಕಾ ಕಾನೂನು ಸೇವಾ ಸಮಿತಿ ಶ್ರಮಿಸುತ್ತದೆ ಎಂದು ತಿಳಿಸಿದರು. ಸರ್ಕಾರಿ ಅಭಿಯೋಜಕರಾದ ಶ್ರೀರಂಗ್ ಕುಲಕರ್ಣಿ ಮಾತನಾಡಿ, ಕಾನೂನು ಪ್ರತಿಯೊಬ್ಬರ ಬದುಕಿಗೂ ತುಂಬಾ ಅಗತ್ಯ. ಒಂದಿಷ್ಟು ಸಾಮಾನ್ಯ ಕಾನೂನುಗಳನ್ನ ನಾವು ತಿಳಿದುಕೊಳ್ಬೇಕು. ನಿತ್ಯ ಜೀವನದಲ್ಲಿ ನಡೆಯುವ ಘಟನೆಗಳನ್ನ ಕಾನೂನು ಬದ್ಧರಾಗಿ ಎದುರಿಸಿದ ಕಾನೂನಿನ ಅರಿವು ತುಂಬಾ ಅಗತ್ಯ. ಶೈಕ್ಷಣಿಕ ಸಂಸ್ಥೆಗಳು ಮಕ್ಕಳಿಗೆ ಶಿಕ್ಷಣದ ಮೂಲಕ ಕಾನೂನುಗಳ ಅರಿವನ್ನ ಮೂಡಿಸಬೇಕು. ಮಕ್ಕಳು ಸಹ ಕಾನೂನಿನ ಸೌಲಭ್ಯವನ್ನ ಸದ್ಬಳಕೆ ಮಾಡಿಕೊಳ್ಳಲು ಅವಕಾಶವನ್ನ ನೀಡಬೇಕು. ಪೋಷಕರು ಮತ್ತು ಮಕ್ಕಳು ಕಾನೂನಿನ ಅರಿವನ್ನ ಪಡೆದುಕೊಂಡಿದ್ದಲ್ಲಿ ಆಗುವಂತಹ ಅನ್ಯಾಯ, ಅಪಘಾತಗಳನ್ನ ತಪ್ಪಿಸಿಕೊಳ್ಳಲು ಸಾಧ್ಯ ಅಂತ ತಿಳಿಸಿದರು. ಪ್ರಾಚಾರ್ಯ ಜಿಸಿ ವೇಣುಗೋಪಾಲ್ ಸ್ವಾಮಿ, ಶಾಲಾ ಸಮಿತಿ ನಿರ್ದೇಶಕರಾದ ಎಂಜೆ ನಾಗರಾಜ್, ಜಿಸಿ ನಾಗರಾಜ್, ಛಾಯಾ ಮಂಜುನಾಥ್, ಶರ್ಮಿಳಾ ವಸಂತ್, ಪಿಎಸ್ಐ ನೇತ್ರಾವತಿ ಸೇರಿದಂತೆ ಹಲವು ಮುಖಂಡರು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Vedamurthy, NKS TV4 news bureau, Holalkere.